ಇತ್ತಲ ದುರ್ಮುಖ ದುರ್ಮತಿಯರೇ ತಂದರಾಗ ತೈ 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 ಇತ್ತಲೊಂದಿನ ದುರ್ಮುಖ ಇತ್ತಲೊಂದಿನ ದುರ್ಮುಖ ದುರ್ಮತಿಯರು ಎಂಬೀರುವರು ಎಂಬೀರುವರು ಮೊತ್ತದೊಂದಿಗೆ ಎತ್ತುವನಗ ಹರ್ಷದಿಂದ
ತಮ್ಮ ದುರ್ಮುಖಿ, ಇದುವೇ ಕಳಿಂಗ ನಾಡು.
ಅಣ್ಣ ದುರ್ಮುಖ. ಆ
ಆಳುವಂತ ಅಧಿಕಾರಿಗಳು ದುರ್ಮುಖ ದುರ್ಮತಿಯರು ಎಲ್ಲ ಹೋಗಿ ಕೊಂಡಾಡ್ತಾ ಇದ್ದಾರೆ.
ಹ್ಮ್ ಆ ಆ
ಸರಿಯಾದಂತ ಸಮಯಕ್ಕೆ ಸಭೆಯೆಲ್ಲ ಸೇರಿದ್ದೇವೆ.
ಆ
ಸಭೆಯಲ್ಲಿ ಯಾವ ವಿಶೇಷ ಎನ್ನುವುದು ಕಾಣುವುದಿಲ್ಲ.
ಯಾವತ್ತೂ ಇರುವುದಿಲ್ಲ.
ಅದೇನು ಹೊಸತನ ಬಿಡು.
ಆ
ಹಾಗೆ ನಮ್ಮ ಪರಾಕ್ರಮದ ಕುರಿತಾಗಿ ಹೇಳುವುದಿದ್ರೆ
ಎಮ್ಮ ಮೀರುವರಿಲ್ಲೋ ಎಮ್ಮ ಮೀರುವರೆಲ್ಲೋ ಜಗದಲ್ಲಿ ಮನ್ನಣೆಯ ಕೈ ತಪ್ಪರು ಸರ್ವರು ಎನ್ನುತ್ತ ಮೆರೆಯುವ ತೀರ್ಥರು ಇರುವರಾಗೋ.
ನಮ್ಮ ಪರಾಕ್ರಮದ ಬಗೆಗಾಗಿ ನಾವು ಆಡಬೇಕು ಅಂತ ಆದ್ರೆ ಪರಾಕ್ರಮಕ್ಕೆ ಹೆಸರು ಪಟ್ಟವರಿದ್ದಾರೆ ಇಬ್ಬರು, ಭೀಮಸೇನ ಹಾಗೆ ಮಹಾಮಲ್ಲ ಎನಿಸಿಕೊಂಡಿರುವಂತಹ ಕಂಸ.
ಹ್ಮ್ ಹ್ಮ್ ಹ್ಮ್
ಅವನಿಗೂ ಸರಿ ಸಮನಾಗಿದ್ದವರು ನಾವು.
ಹ
ಒಂದೊಮ್ಮೆ ನಮ್ಮಲ್ಲಿ ಅವರು ಹೊಡೆದಾಟವನ್ನು ಮಾಡಿದರೂ ಸಹ ಅವರಿಗೆ ಪೆಟ್ಟು ಕೊಡುವ ಯೋಗ್ಯತೆ ನಮಗುಂಟು.
ಖಂಡಿತವಾಗಿ.
ಕೇವಲ ಪರಾಕ್ರಮದ ಬಗೆಗಾಗಿ ಅಲ್ಲ, ನಮ್ಮ ರೂಪದ ಬಗೆಗಾಗಿ ಆಡಬೇಕು ಅಂತ ಆದ್ರೆ ನಾನು ಮನ್ಮಥ, ನೀನು ಹನುಮಂತ.
ನಿನ್ನ ಎಂಥದ್ದ ಏನು ನನ್ನ ಮುಖ ಹನುಮಂತನ ಮುಖವ?
ಯಾಕ ಏನು ಅಂದ್ರೆ ಹಾಗಲ್ಲ,
ಎಂಥದ್ದು ಹೇಳಿದ್ ನೀನು? ನಾನು ಮನ್ಮಥ, ನೀನು ಹನುಮಂತ.
ಅಲ್ಲ ಅಲ್ಲ ಅಲ್ಲ, ನಾನು ಮನ್ಮಥನೇ, ನೀನು ಹನುಮಂತನೇ.
ಎಂಥದ್ದ ಮತ್ತೆ?
ಆದ್ರೆ ಈಗಿನ ಹನುಮಂತ ಅಲ್ಲ, ನೀನು ಮೊದಲಿನ ಹನುಮಂತ.
ಓ, ಮೊದಲಿನ ಹನುಮಂತ.
ಹನುಮಂತನಿಗೆ ಮೊದಲೊಂದು ಹೆಸರಿದ್ದಿತ್ತಂತೆ, ಸುಂದರ ಎನ್ನುವುದಾಗಿ. ಅವ ನೋಡುವುದಕ್ಕೂ ಅಷ್ಟೇ ಸುಂದರವಾಗಿದ್ದಂತೆ. ಹಿಂದೊಂದು ಸಂದರ್ಭ ದೇವೇಂದ್ರನ ಕತ್ತಿಯಿಂದ ಬಡಿದಾಗ ಅವನ
ದೇವೇಂದ್ರ ಕೊತ್ತಿನ ಬಡದ ಅಲ್ಲ, ಕೊಡ್ರಿ ತಕ ಬಡದು. ಏನು ಕರ್ಮ ಎಂತದ್ದ?
ಎಂತ ಮಾರ ಯಂತ್ರ ಬಡಿದ,
ದೇವೇಂದ್ರ ವಜ್ರಾಯುಧದಿಂದ ಹೊಡೆದದ್ದು.
ವಜ್ರಾಯುಧವ, ವಜ್ರಾಯುಧದಿಂದ ಬಡಿದಾಗ ಅವನ ಮುಖವೆನ್ನುವುದು ಮಂಗನ ಮುಖವಾಯಿತಂತೆ. ಹಾಗಾಗಿ ನೀನು ಈಗ ಇದ್ದ ಹನುಮಂತ ಅಲ್ಲ, ಮೊದಲಿನ ಹನುಮಂತ ಅಂತ ಹೇಳಿದ್ದು. ಒಪ್ಕೊಂಡ್ಯಾ
ನೀನು ಒಳ ಸುತ್ತಿನ ಮಾತೆಲ್ಲ ಬೇಡ ನಿಮ್ದು.
ಇಲ್ವಾ? ಆದ್ರೆ ಅಷ್ಟು ಮಾತ್ರ ಅಲ್ಲ, ನಾವು ಕಲ್ತಿರುವಂತದ್ರ ಬಗೆಗಾಗಿ ಆಡಬೇಕು ಅಂತ ಆದ್ರೆ ನಮ್ಮನ್ನ ಪ್ರಶ್ನೆ ಮಾಡಲು ಸುಖವಾಗಿ ದೇವಗುರು ಎಂದೆನಿಸಿಕೊಂಡಿರುವಂತಹ ಭಾಸ್ಕರಾಚಾರ್ಯ ಬಂದರೂ ಸಹ ಅವನಿಗೆ ಭಾಸ್ಕರಾಚಾರ್ಯ
ಹ್ಮ್ ಭಾಸ್ಕರಾಚಾರ್ಯ ಸತ್ತ 3 ತಿಂಗಳಾಯ್ತು. ಕರ್ಮ, ಭಾಸ್ಕರಾಚಾರ್ಯ ಅಲ್ಲ ಮರೆ, ಬೃಹಸ್ಪತಿ ಆಚಾರ್ಯರು.
ಬೃಹಸ್ಪತಾಚಾರ್ಯ ಈಗ ಮೊದಲು ಭಾಸ್ಕರಾಚಾರ್ಯ.
ಆ ಭಾಸ್ಕರಾಚಾರ್ಯ ಹೋಯ್ತು.
ಓ, ಈಗ ಬದಲು ಮಾಡ್ಕೊಂಡಿದ್ರು ಅವರು.
ಬೃಹಸ್ಪತಿ ಆಚಾರ್ಯರು.
ಬೃಹಸ್ಪತಿ ಆಚಾರ್ಯರು ಅವರು ಬಂದು ಕೇಳಿದ್ರು ಸಹ ಅವರಿಗೆ ಉತ್ತರಿಸುವಂತಹ ಯೋಗ್ಯತೆ ನಮಗುಂಟು.
ಖಂಡಿತ.
ಅವರು ನಮ್ಮಲ್ಲಿ ಬಂದು ಕೇಳುವುದಿಲ್ಲ, ನಾವು ಅವರಿಗೆ ಉತ್ತರ ಕೊಡುವುದಿಲ್ಲ.
ಹೌದು.
ಮತ್ತೆ ನಮ್ಮಲ್ಲಿರುವ ಸಂಪತ್ತಿನ ಬಗೆಗಾಗಿ ಆಡಬೇಕು ಅಂತ ಆದ್ರೆ ಅಲ್ಪ ಸ್ವಲ್ಪ ಉಂಟೇನ. ಧನಾಧಿಪತಿ ಎಂದೆನಿಸಿಕೊಂಡಿರುವಂತಹ ಕಬೇರ ಬಂದು ಕೇಳಿದ್ರು ಸಹ,
ಕಬೇರ್ನ ಎಷ್ಟೊತ್ತಿ ಕಾಪಿ ಬಂದದ್ದೆ ಕರ್ಮ ಕುಬೇರ.
ಕುಬೇರ್ನ ನನ್ನ ಕಬೇರ ಅಂತ ಹೇಳಿದಾಗ ಆಯ್ತು. ಆ ಕುಬೇರನೇ ಬಂದು ಕೇಳಿದ್ರು ಸಹ ಅವನಿಗೆ ಎಷ್ಟು ಸಾಲ ಕೊಡಬೇಕು ಅಷ್ಟು ಕೊಡುವ ಯೋಗ್ಯತೆ ಉಂಟು.
ಆದ್ರೆ ಒಂದು ದಿನ ನಮ್ಮಲ್ಲಿ ಇರುವುದಿಲ್ಲ
ಅವನಿಗೆ ಎಷ್ಟು ಸಾಲ ಕೊಡುವ ಯೋಗ್ಯತೆ ನಮಗುಂಟು. ನಮ್ಮ ಸಾಲ ಮಾತ್ರ ಜೀವನ ಪೂರ್ಣತೆ ಇರುವುದಿಲ್ಲ.
ಅಲ್ವೇನೋ?
ಇರಲೇಬೇಡ. ಒಟ್ಟಿನಲ್ಲಿ ಹೇಳಬೇಕು ಅಂತ ಆದ್ರೆ ವಿಜೃಂಭಣೆಯ ಓಲಾಗ ವಿಶೇಷ ಇದ್ರೆ ನೋಡು ಅಣ್ಣ.
ಬರುವ ಪದ್ಧತಿ ಏನ ಏನು
ನೋಡಿದೇನು, ವಿಜೃಂಭಣೆಯಿಂದ ಸಭೆ ಕೊಟ್ಟವರು ನಾವು. ಸಭೆಗೆ ಒಬ್ಬ ಬಂದ, ಆ ಕಡೆಯಿಂದ ಈ ಕಡೆಗೆ ತಿರುಗಾಡ್ತಾ ಇದ್ದಾನೆ.
ಹೌದು ಹೌದು,
ನೋಡಿದ್ರೆ ಹೊಕ್ಕಿಡಿವನಾಗಿದ್ದಾನೆ.
ಹೇಳಲಿಕ್ಕಾಗುವುದಿಲ್ಲ.
ಆ
ಹಕ್ಕಿಯಲ್ಲೋ ಈ ಕಡೆ ಓಡುವಂತ ಇತ್ತು ಬಂದ.
ಮತ್ತು ನಮ್ಮ ಸಭೆಗೆಲ್ಲ ಈ ಹೊಕ್ಕಿಡುವರು ಬರ್ಬೇಕು ಬಿಟ್ರೆ ಮತ್ತೆ ಗಣರು ಯಾರು ಬರ್ತಿಲ್ಲ ಬಿಡ.
ಮತ್ತೆ ನಾನಿಬ್ರೇನು ಗಣನ
ಅಲ್ಲ, ಅಲ್ಲಿಂದ ಇಲ್ಲಿ ಬಂದದಕ್ಕೆ ಶಾಲೆ ಇಲ್ಲದೆ ಒಂದು ಸನ್ಮಾನ ಆಯ್ತು ನಂಗೆ.
ಆದರೂ ಬಂದದ್ದು ನಮ್ಮ ಸಭೆಗೆ.
ಅಲ್ವಾ?
ಹೋಗಿ ಮಾತಾಡ್ಸ ಮಾತಾಡ್ಸ ಮಾತಾಡ್ಸ.
ನಾನಾ ಬಾ, ಇಬ್ರು ಹೊಟ್ಟೆ ಹಬ್ಬ ಬಾ.
ಎಂತ ಮಾರ ಹಕ್ಕಿ ಹಿಡುವರ್ನೆಲ್ಲ ನೀನೇ ಮಾತಾಡ್ಸ್ಕೊ.
ಯಾವ್ದ
ಹಕ್ಕಿ ಹಿಡುವರ್ನೆಲ್ಲ ಮತ್ತೆ ನಾ ಮಾತಾಡ್ಸೋದ, ನೀನೇ ಮಾತಾಡ್ಸ ಹೋಗ್
ಕಂಡ್ರ ಅವನ ಮುಖ ನೋಡಿದ್ರೆ ಮಂಗನ ಹಿಡಿಯೋರಾಗಿದ್ದಾಗೆ. ಮಂಗನ ಹಿಡಿಯೋರ್ನೆಲ್ಲ ನೀನ್ ಮಾತಾಡ್ಸು.
ಬಾ, ಇಬ್ರು ಹೊಟ್ಟೆ ಹೋಗು ಬಾ. ಏಯ್, ತುಂಬಿರುವಂತಹ ಸಭೆ
ಓ ಇದ
ಕೊಂಡು ಹೊಟ್ಟೆ ಹೋಯ್ತಾ ನಿನಗೆ?
ಮತ್ತೆ ಯಾವುದು?
ಇದು ಹಾಕಿತ್ತಿಲ್ಲ.
ಅಲ್ಲ ಬಾ, ತುಂಬಿದ ಸಭೆ.
ಹಾ ಹಾ
ಹೌದು,
ನಾನು ಬರುವಾಗ ಬದಿ ಮೇಲೆ ಬಂದಲ್ಲ, ನಂಗೆ ಸಭೆಯೇ ಸಿಕ್ಕಲ್ಲ.
ಹಾ
ತುಂಬಿರುವ ಸಭೆ. ಸಭೆ ಸ್ವಲ್ಪ ದೂರ ಇದ್ರೂ ತುಂಬಿ ಉಂಟು.
ಹೌದಾ?
ಆದರೆ ತುಂಬಿರುವಂತಹ ಸಭೆಗೆ ನಿನ್ನ ಆಗಮನ ಆಯಿತು.
ಹಾ ಹಾ ಹೌದು.
ಯಾರು ನೀನು, ಎಲ್ಲಿಂದ ಬಂದವ, ಯಾಕೆ ಬಂದೆ ಹೇಳು ನಡ.
ಹಾ ಹಾ ಹಾ
ನಡ
ನೇರ ಹೇಳಿಬಿಡಿ,
ಆ
ಎಂತ?
ಯಾಕೆ ಬಂದೆ ಹೇಳು ನಿವಾಳಸ.
ಆ ಅದೆಲ್ಲ ನಮ್ಮಂತ ದೊಡ್ಡವರ ಬಾಯಲ್ಲಿ ಬರುವ ಶಬ್ದ ಅಲ್ಲ.
ಹೌದಾ?
ಆ ಹೇಳ, ನಾವು ಒಳ್ಳೊಳ್ಳೆ ಶಬ್ದವೇ ಮಾತಾಡುವವರು.
ಹಾ, ಇದು ಹೌದಾ?
ಆ
ಇದು ಕಾಳಿಂಗ ಎಲ್ಲಿತ್ತೆ?
ಆ ಅಣ್ಣ, ವಿಷಯ ನಾವು ತಪ್ಪಾಗಿ ತಿಳಿದದು.
ಹಾ ಹಾ ಹಾ
ಇವ ಹಕ್ಕಿ ಹಿಡಿಯುವವ ಅಂತ ಭಾವಿಸಿದ್ದು.
ಹಾ ಹಾ ಖಂಡಿತವಾಗಿ ಹೌದು.
ಇವ ಹಕ್ಕಿ ಹಿಡಿಯುವವ ಅಲ್ಲ, ಇವ ಹಾವು ಹಿಡಿಯುವವ. ನಿನಗೆ ಕಾಳಿಂಗ ಅಲ್ವಾ?
ಹೌದಾ?
ಬಾ ತೋರಿಸ್ತೇವ.
ಇಲ್ವಾ
ಬೇಡ
ಇಲ್ವಾರ? ಏ ಬಾ, ಇಲ್ವಾ?
ಕಾಳಿಂಗಲ ಕುಂಟು ಕುದ್ರಣ್ಣ, ಬಾ ತೋರಿಸ್ತೇವ.
ಬೇಡ.
ನಿನಗೆ ಎಂತೆಂತ ಹಾವು ಬೇಕು?
ಇಲ್ಲಿದ ಬಹುಶಃ ಬರೀ ಹಾವು ಅಲ್ಲ, ಬರೀ ಹಾವೆಯ?
ಯಾವ್ದು?
ಏಯ್, ಯಾರ ಎದುರಲ್ಲಿ ಬಂದಿದ್ದೇನೆ, ಏನು ಮಾತಾಡಬೇಕು? ಇಲ್ದಿದ್ರೆ ಬಂದ್ಕೊಂಡು ಹಾವಿಡಿಯುವವನು ನಮ್ಮ ಹತ್ರ ಎಲ್ಲ ಮಾತಾಡುವುದ ನೀನು?
ಯಾರು ನಾನು ಹಾವಿಡುದ?
ಮತ್ತೆಂತದ ನೀನು?
ಮತ್ತೆ ಅದ ಕಾಳಿಂಗ ಎಲ್ಲ ಉಂಟು ಕೇಳಿದೆ.
ಅಲ್ಲ, ಈ ಊರಿಗೆ ಯಾವುದೋ
ಓ, ಈ ಊರಿನ ಹೆಸರ
ಹೌದಾ?
ಕಾಳಿಂಗ ಅಲ್ಲ, ಕಳಿಂಗ.
ಅದೇ ತಕೊಳ್ಳಿ,
ಯಾವ್ದು?
ಕಳಿಂಗ.
ಅದೇ ಕಳಿಂಗ.
ಆಹಾ ಆ
ಇಲ್ಲ, ಈ ಇಬ್ಬರು ಅಣ್ಣ ತಮ್ಮ ಇದ್ರ ಹೌದಾ?
ಇಬ್ರಲ್ಲ, ತುಂಬಾ ಜನ ಅಣ್ಣ ತಮ್ಮಂದಿರಿದ್ದಾರೆ. ನಿನಗೆ ಯಾರು ಬೇಕು ಹೇಳು.
ಅವ ದೂರ್ಮತಿ ಮತ್ತು ದೂರ್ಮುಖ.
ಇವನ ನಾಲಿಗೆ ತಿರುಗುವುದಿಲ್ಲ ಪಾಪಿ ಮಗನಿಗೆ.
ನಿನಗೆ ಗರ್ಗ ಸಾಕ್ಬೇಕಾಗ್ತದೆ. ಏಯ್, ಹಾಗಲ್ಲ.
ನಿನ್ನ ನಾಲಿಗೆ ಕತ್ತರಿಸ್ತಾರೆ ಈಗ. ದುರ್ಮುಖ ದುರ್ಮತಿ
ಯಾರ್ಯಾರು ಅಲ್ಲ, ನಿನ್ನ ಕಣ್ಣೆದುರಲ್ಲಿ ನಿಂತಿರುವ ನಾವೇ.
ಯಾರು ಸೋತೇ ಹೋಗ್ಲಿ ಮರ್ರೆ,
ಹಾಕವನಿಗೆ
ಕಡ್ದು ಬಿಸಾಡ್ತೇ ಈಗ. ಏನ ನಾವು ನಿಮಗೇನು ಮಾಡಿದ್ದೇವೆ? ನಾವ್ಯಾಕೆ ಸಾಯ್ಬೇಕಾ?
ನಿಮ್ಮ ಬೈದೆ ಅಂತ ತಿಳ್ಕೊಂಡ್ರೆ
ಮತ್ತೆಂತದ್ದು?
ಮತ್ತೆ ಯಾರು ನೀವು ಅಪ್ಪನೇ ಬೈದ್ದ?
ಅಲ್ಲಪ್ಪ.
ಆ
ಒಂದು ವಿಷಯ ಹೇಳಿದ್ರು, ಅದನ್ನು ಕೇಳ್ಕೊಂಡೆ.
ಆ ಆ ಕಳಿಂಗದಲ್ಲ.
ಕಾಳಿಂಗದಲ್ಲಿ ಇದ್ರು ಅಂತ ಹೇಳಿದ್ರು, ಅದೇ ಇಬ್ರು ಇದ್ರು ಅಣ್ಣ ತಮ್ಮ ಅಂತ ಹೇಳಿದ್ರು, ಅದನ್ನು ಕೇಳಿದೆ.
ಆಹಾ ಆ ಆ
ನಿಮ್ಮನ್ನು ನೋಡಿದ್ದು ಇಲ್ಲ,
ಹ್ಮ್
ಓ, ನಮ್ಮ ಪರಿಚಯವಿಲ್ಲದ ಕಾರಣ ನಮ್ಮಲ್ಲೇ ಪರಿಚಯ ಕೇಳದಕ್ಕೆ ನಿನ್ನ ಬುದ್ಧಿಯ ಬಡತನಕ್ಕೆ ಬೈದುಕೊಂಡದ್ದು.
ಬೈದದ್ ಬೈದದ್.
ಇರ್ಲೇ ಬೇಡ, ವಿಷಯ ಬೇಡ.
ಇದು ನಾನ್ ಬಂದದ್ದು ಮೊಗದ
ಆ ಆ ಅದ್ ನೀರು ಹೋಗ್ತದಲ್ಲ ಅದ
ಮದ್ಗುವ, ಅದು ದೊಡ್ಡದ, ಇದು ಸಣ್ಣದ ಮದ್ಗ ಮಗದ ಅಲ್ಲಿಂದ ಬಂದದ್ದು.
ಮದ್ಗ ಮಗದ. ಆ ಅಲ್ಲಿಂದ ಬಂದದ್ದು.
ಹೌದು,
ಯಾರು ಕಳಿಸಿಕೊಟ್ಟದ್ದು?
ಯಾರು ಕಳಿಸಿಕೊಟ್ಟದ್ದು?
ಉಗ್ರಸೀನ.
ಲಾಲಿಸಿ ಕೇಳಿರಿ ಮಾತಾ, ಆಲಿಸಿ ಕೇಳಿರಿ ಮಾತಾ, ಉಪರೆ ಆಲಿಸಿ ಕೇಳಿರಿ ಮಾತಾ. ಧಾರಿಣಿ ಪತಿ ನಿಮ್ಮ ಮಾವನು ಕಳುಹಿದ,
ಏನು?
ಧಾರಿಣಿ ಪತಿ ನಿಮ್ಮ ಮಾವನು ಕಳುಹಿದ ಪ್ರೀತಿಯು ನಿಮ್ಮೆಡೆಗೆ. ಲಾಲಿಸಿ ಕೇಳಿರಿ ಮಾತಾ, ಉಪರೆ ಆಲಿಸಿ ಕೇಳಿರಿ ಮಾತಾ, ಆಲಿಸಿ ಕೇಳಿರಿ ಮಾತಾ.
ಭಾರಿ ಸಂತೋಷ ಆಯ್ತು.
ಆಗಲೇ.
ನಾನು ಮೊಗದಿಂದ ಬಂದಲ್ಲ ಉಗ್ರಸೀನ,
ಆ ಯಾರು ಕಳಿಸಿಕೊಟ್ಟದ್ದು? ಏ, ಉಗ್ರಸಿಂಹ. ಹಾಗಲ್ಲ, ಉಗ್ರ ನರಸಿಂಹ.
ಯಾವ್ದೇ?
ಉಗ್ರ ನರಸಿಂಹ.
ನೀನು ಅವನ ಅಣ್ಣ ಮಾರಾಯ. ಉಗ್ರ ನರಸಿಂಹ ಅಲ್ಲ ಮಾರಾಯ, ಬೆದ್ರಾಡಿ ನರಸಿಂಹನೂ ಅಲ್ಲ. ನೀನು ಕರ್ಮ, ನೀನು ಕೊಡ್ತಾ ಹಾಕ್ತೆ ಈಗ.
ಬಹುಶಃ ಮಾನ್ಯ ನರಸಿಂಹ.
ನೀನು ಅಣ್ಣ ಅಣ್ಣ ಮಾರಾಯ ನೀನು.
ಭಾಷೆ ಬರ್ದಿದ್ದವ ಉಗ್ರಸೀನ ಅಲ್ಲ, ಉಗ್ರ ನರಸಿಂಹ ಅಲ್ದದ ಅದು ಅಂದ.
ಅದಲ್ವಾ? ಉಗ್ರಸೇನ.
ಓ ನಮ್ಮ ಮಾವ.
ಒಂದ್ ಕೆಲಸ ಮಾಡುವ,
ಏನು?
ಎಂತದ?
ಪುರ್ಸತ್ತಿದ್ದಲ್ಲ ಒಂದ್ 4 ದಿನ ಶಾಲೆಗೆ ಹೋಗುವ ರಾತ್ರಿಗೆ.
ಎಲ್ಲಿಗೆ?
ನೀನು 4 ದಿವಸ ಅಲ್ಲ 40 ದಿವಸಕ್ಕೆ ಹೋದ್ರು ನಿನ್ನ ಹಣೆ ಬರ ಇಷ್ಟೇ. ನಮ್ಮ ಹಾಗೆಲ್ಲ ನೀನು ಭಾಷಾಬದ್ಧನಾಗುವುದಿಲ್ಲ.
ಭಾಷಾ ಪ್ರವೀಣ ಅಲ್ಲ.
ಸಾಲೆಗೆ ಅಂತ ಚಕ್ರ ತಿರ್ಸುದಾ?
ಹೌದಾ?
ನೀ ಅಂತ ಕತ್ತಿ ಹಿಡಿ ಹಾಕ್ತೀಯಾ?
ನಾನು ಹಿಡಿ ಅತ್ತೆ, ನೀ ಸಾಲಿ ಹೇಳೆ.
ಏ ಅಣ್ಣನಿಗೆ ಸಾಲಿ ಹೇಳಿ ಅಂತ ಹೇಳ್ತೀನಿ, ಬೇಕಾದ್ರೆ ಮಸಿ ಹಾಕೋನಳಿ ಹೇಳು, ಸಾಲಿ ಹೇಳುದ.
ಇವನೇ ಇವ ಇವ ಮೊದಲೇ ಹೌದಲ್ಲ? ಅಂದ್ರೆ ನಾನು ಹೇಳಿದ್ದಪ್ಪು ತಪ್ಪಿ ಹೆಚ್ಚು ಕಡಿಮೆ ಆದ್ರು.
ಅಪ್ಪಿತಪ್ಪಿ ಅಲ್ಲ, ನೀನು ಹೇಳು ಪೂರ ಅಪ್ಪಿತಪ್ಪಿ ತಪ್ಪೆ. ಹಾ ಹೌದು ಹೌದು ಸರಿ, ಒಂದಾರು ಸರಿ ಮಾಡಿ ಹೇಳ್ಕಂಬ.
ಹೌದಾ? ತಪ್ಪಾಯ್ತಾ? ಇರ್ಲಿ, ತಪ್ಪಾದದ್ದು ತಿಂದಿಕೊಳ್ಳಿ ನೀವು.
ಹಾ ತಿದ್ಕೊಳ್ತೇವೆ.
ಅಂದ್ರೆ ಉಗ್ರಸೇನ ಮಹಾರಾಜರಿಲ್ವಾ, ಅವರದ್ದು 60 ಆಯ್ತಲ್ಲ, ಅವರು 60 ವರ್ಷ ಆಯ್ತಲ್ಲ, ವಿಶೇಷವಾದ ಉತ್ಸಾಹ ಎಲ್ಲ ಮಾಡಿದ್ರಲ್ಲ ಅಲ್ಲೂ.
ಹಾ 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 ಮೋಹನನ
ರಗಳಿ ಆಯ್ತಾ ನೋಡಿ.
ಹೋಗಿ ಆಯ್ತಾ?
ನಾ ಹೇಳ ಹೋದ್ರಂದ್ರೆ
ಮತ್ತೆ ಅಂತ ಸೊಡಗಡ ಅಭಿನಯ ಮರದಿಂದ.
ಮತ್ತೆ ಎಂತದ್ದು ನಿನ್ನ ಅಭಿನಯ?
ವಿಶೇಷವಾದ ಆ ದೃಶ್ಯ ಎಲ್ಲ ನೋಡಿ ಸಂತೋಷ ಪಟ್ಟವರು ನಿಮ್ಮ ನೆನಪಾಯ್ತಂತ.
ಹಾ ಅದಕ್ಕೆ
ಹಾಗೆ.
ಅದಕ್ಕೆ ಒಂದು ಲೇಖನ ಕೊಟ್ಟರು.
ಹಾ ಹಾ
ಲೇಖನ ಹಿಡ್ಕೊಂಡು ಆದಷ್ಟು ಬೇಗ ಹೋಗು, ಒಳಿ ನೀನ್ ಕೊಡು ಅಂತ ಹೇಳಿದ್ರು.
ಹಾ ಕೊಡು ಕೊಡು, ಹೆಚ್ಚಿಗೆ ಅಧಿಕ ಬೇಡ, ಕೊಡು ಕೊಡು,
ಹೌದಾ?
ಯಾರಿಗೆ ಕೊಡು?
ಅಣ್ಣನ್ ಕೊಡು,
ಬೇಡ, ಒಬ್ರಿಗೆ ಕೊಟ್ಟರೆ ಒಬ್ರು ಬೇಸರ ಆಗೋದು ಬೇಡ, ಹೊರತು ಕೊಡ್ತೆ.
ಎಂತದು ಹೋಳಿಗೆ ಅದು ಹರುಕೆ?
ಕೊಡು ಕೊಡು. ಹರಿ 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 ಹರಿ, ಹಾಗೆ ಮಾಡು, ಅರ್ಧ ಅರ್ಧ ಕೊಡು.
ಅರ್ಧ ಅರ್ಧ ಕೊಟ್ಟರೆ ಅರ್ಧ ಆಚೆ ಉಳಿದು ಅರ್ಧ ಈಚೆ ಉಳಿದು.
ಮತ್ತೆ ಅಷ್ಟು ಗೊತ್ತಾಗೋದಿಲ್ಲ, ಕೊಡು ಅಂತ ಹೇಳಿದ್ರೆ ಮತ್ತೆ ಮತ್ತೆ ಅಧಿಕ ಪ್ರಸಂಗ ಮಾಡ್ತಾವ.
ಇದೀಗ ಏನ್ ಮಾಡ್ಬೇಕು?
ಅಣ್ಣ ಎಲ್ಲವರಿಗೂ ತಿಳಿಯುವ ಹಾಗೆ ಓದು.
ವಾಚಿಸಿ
ಹೌದಾ?
ಹೌದು
ಗಂಟ ಹಾಕೋದು. ನಾನು ಎಲ್ಲಿ ಕೂತ್ಕೊಳ್ಳೋದು?
ಅಲ್ಲ
ಏ ತಮ್ಮ,
ಹಾ ಎಂತ ಮಾರ
ಕಾಣಿದ್ರೆ ಎಂತ ಬರ್ದಿದ್ದ ಕಾಣ.
ಇವ ಮತ್ತೂ ಬೇಗ ಇದ್ದ.
ಅವನಿಗಂತ ಗೊತ್ತಿಲ್ಲ.
ಕೊಡ್ದು ಹಾಕ್ತಾ ಈಗ
ಅವ ಜಾಪಿನಲ್ಲಿ ಹೋಗಿ ಹೇಳುದು ನೋಡಿದ್ರೆ ಬಹುಶಃ ಓದಿ ಆಯ್ತು ವಿಷಯ ಅಂತ ಮಾಡೋದು. ತಮ್ಮ ಇಲ್ವಾ, ಇದ್ರಾಗ ಇದ್ರಾಗ ಎಂತ ಉಂಟ್ಕೊಂಡು ಹೇಳಿ.
ನೋಡಿಲ್ಲ ಅಣ್ಣಯ್ಯ, ಇದ್ರಾಗ ಅಕ್ಷರ ಬಿಳಿ ಪಂಜಿ ಮೇಲೆ ಕರಿ ಕಾಗೆ ಕೂತ್ಕೊಂಡಾಗಿತ್ತಪ್ಪ.
ಕೊಡಿಲ್ಲ, ನಿನಗೂ ಭಾಷೆ ಬರೋದಿಲ್ವಾ?
ಬೈಟ.
ಅಲ್ಲ ಮೂರು ಒಂದೇ ಐತೆ ಅಂತ ಮರೆ.
ಮತ್ತೆ ಎಂತದ? ಅಲ್ಲೇ ಬೈಟಿ, ಅಲ್ಲೇ ಬೈಟ್
ಬೈಟುದ
ಇವು ಯಾವನ, ಇವನು ಕಳಿಸಿ ಕೊಟ್ಟನ ಯಾವನ ಮಾರ? ಗೂಗಲ್
ಊದ್ಕೊ ಅಂತೇಳಿ.
ಏನುಂಟು ನೋಡು.
ಈ ಕಡೆ ಕಾಮದ ಕಡೆಗೆ ಹಿಡ್ಕೊಂಬತ್ತಿಗೆ ಒಂದ್ಸರಿ ಹಿಡ್ಕೊ.
ಪ್ರೀತಿಯ ಸೋದರಳಿಯರಿಂಗೆ ನಿಮ್ಮಯ ಮಗುಳ ಉಗ್ರಸೇನ, ಪ್ರೀತಿಪೂರ್ವಕ ಕೊಡುವ ಆಶೀರ್ವಚನ ನಿಮ್ಮ ಕ್ಷೇಮವು ತಿಳುಯಿಸಿರಿ. ನಿಮಗೆ ದೀರ್ಘಾಯುರಾರೋಗ್ಯ ಪಾಲಿಸಲೆಂದು ಸಮೀಪಹರನ ನಿರತನ. ಅಮಿತ ಪತ್ರವ ಕಂಡು ಕ್ಷಣದಲ್ಲಿ ನೀವೇರ್ವರು ಗಮಿ ಎನ್ನಡೆಗೆ.
ಇದು ಉಪ್ಪಿನ ಕುದುರೆ ಗೊಂಬೆ ಆಟ.
ಲೇಖನ ಓದುವುದು ಹಾಗೆ, ಸುಮ್ಮನೆ ಕುಳಿತುಕೋ. ಎಂತಾಯ್ತು ಮರಿದೆ?
ಅದು ಎಂಥದೂ ಇಲ್ಲ, ಹಾಸ್ಕೊಂಡ್ ಮಲ್ಕೊಂಡೆ.
ಅಣ್ಣ ಮೊದಲಾಗಿ ಬರೆದಿದ್ದಾರೆ ಅಸ್ಥಿ ಎನ್ನುವುದಾಗಿ.
ಹೊಸ್ತಿ ಗೋಕೊಂಡು
ಅಸ್ತಿಯ ಯಾರ ಮಾವಂದ?
ಅಲ್ಲ ಮಾರ,
ಅದಲ್ಲ ಪುಣ್ಯಾತ್ಮ, ಸ್ವಸ್ತಿ.
ಸ್ವಸ್ತಿ. ಓದುವವರಿಗೆ ಶುಭದ ಸಂಕೇತ ಅಂತ ಆಯ್ತು. ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ನಿಮ್ಮಲ್ಲಿ ನೀವು ಕ್ಷೇಮವೆನ್ನುವುದಾಗಿ ಭಾವಿಸ್ತೇನೆ.
ನಮಗೆ ಅಂತ ರೋಗುವ
ಹೌದು, ನಿಮ್ಮ ಮಾವನಾಗಿ ಅಳಿಯಂದಿರಾಗಿರುವಂಥ ನಿಮ್ಮಲ್ಲಿ ಬೇಡುವ ಆಶೀರ್ವಾದಗಳು.
ಇದೊಡ್ಡಿಲ್ಲ.
ಮಾವು ಬೇಡುದ?
ಅಲ್ಲಲ್ಲ ಮರ, ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು. ಮಾಡುವ ಆಶೀರ್ವಾದಗಳು. ಲೇಖನವನ್ನ ಕಂಡಾಕ್ಷಣವೇ ಹೊತ್ತು ಕಳೆಯದೆ ಆದಷ್ಟು ಬೇಗ ನಿಮ್ಮಲ್ಲಿ ಬಲಪುಳ್ಳವರೇ ಹೌದು ಅಂತಾದ್ರೆ ಕುದುರೆಯನ್ನ ಕಟ್ಟಿ ಕಾದಾಡಬೇಕು, ಬಲಹೀನರಾದರೆ ಕಪ್ಪ ಕಾಣಿಕೆಯನ್ನು ಕೊಡಬೇಕು ಎನ್ನುವುದಾಗಿ ಬರೆದಿದೆ.
ಅದಿಲ್ಲ. ಇದೇ ಭೇಟಿಯಲ್ಲ
ಬಾಯ್
ನೀ ಸ್ವಲ್ಪ ಸುಮ್ಮನೆ ಇರ ಮಾರ,
ಎಂತ ಅಶ್ವಮೇಧ ಕುದುರೆ ಬಿಟ್ಟಿರ ನಿಮ್ಮ.
ಪ್ರಸಂಗ. ನೀನು ನಾನಿಲ್ಲ ಅಂತ ಹೆಣ ಹೊರಕಿದ್ದ ಮುಚ್ಚ ನೀನು.
ಅದು ಮಾತಾಡೋಕೆ ಬಿಟ್ಟು ಸಾಯ್ತಿಲ್ಲ ಮಾರ.
ಎಂತದ ಅಶ್ವಮೇಧ ಬಲ್ಪುಳ್ಳವ್ರು ಕೊಟ್ಟು ಕಮ್ರ
ಏ ಅದು ಈ ಪ್ರಸಂಗದ ಅಲ್ದ ಮಾರ, ನನಗೆ ಈ ಲೇಖನ ಹಿಡ್ಕೊಂಡ್ರು ಕೂಡ ಯಾವ್ದು ಅಂತ ಅನ್ಕೋತದಲ್ಲ ಮಾರ, ಅದೊಂದಿಷ್ಟು ಬಾಯಿ ಪಾಠ ಮಾಡ್ಕೊಂಡಿದ್ದೆ ರಾಗ್ಲಿ ಆಯ್ತು.
ಎಂದ್ ಯಾವ ಪ್ರಸಂಗದಲ್ಲ ಹೇಳ್ತೇನೆ ನೀನು?
ಈಗ ಲೇಖನವನ್ನ ಕಂಡ ಕ್ಷಣವೇ ಹೊತ್ತು ಕಳೆಯದೆ ಆದಷ್ಟು ಬೇಗ ಬರಬೇಕು ಅನ್ನೋದಾಗಿ ಬರೆದಿದ್ದಾರೆ.
ಈ ರೀತಿ ಬರ್ತಿದ್ದಾರ
ಮಾತುಳನು ನಮ್ಮಿಬ್ಬರಿಗೆ, ಮಾತುಳನು ನಮ್ಮಿಬ್ಬರಿಗೆ ಸಂತೋಷದಿಂದ ಬರಹದ ಪತ್ರದಿ ಏತರದ ಕಾರ್ಯಗಳು ಎಂಬುದ ರೀತಿ ಅರಿಯೇ
ತಮ್ಮ.
ಅಣ್ಣ,
ಮೊನ್ನೆ ಮೊನ್ನೆ ದಿನವೇ ಮಾವನ ನಾಡಿಗೆ ನಾವು ಹೋಗಿ ಬಂದವರು.
ಆ
ಮಾವ ಕ್ಷೇಮವಾಗಿದ್ದಾನೆ.
ಆ
ಇವತ್ತು ಈ ರೀತಿಯಾಗಿ ಲೇಖನವನ್ನು ಬರೀತಾನೆ ಅಂತ ಆದ್ರೆ ತಡ ಮಾಡೋದು ಸರಿಯಾ?
ಆ ಅಲ್ಲವೇ?
ಸೋದರಳಿಯರು ನಾವಿರಲು.
ಹಾಕ
ಸೋದರಳಿಯರು ನಾವಿರಲು ಸಿಂಹಾಸನ ಹಾಕುತ್ತ ಹೋಗುವುದೆನ್ನುತ್ತಲೇ ಸಚಿವಾಗ ದಾರಿ ಪೇಳಿ.
ಹಾಕ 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 ಹಾಕ.
ಎಂತ ಹಾಕೋದು? ಎರಡು ತುಂಡಾಯ್ತಿಲ್ಲ.
ಬಾಯ್ಲೇತ.
ನಿನ್ನ ಕರ್ಮ ತೀರ್ಲಿಕ್ಕೆ ನೀನ್ ಹಾಕ್ತೆ ಅಂತೇಳಿ ಸಂತೋಷ ಆಗಿ ನಾನು ನಾಲ್ಕು ಸುತ್ತ ಇರ್ತಿದ್ದೆ.
ನೀವು ಗರ ಗರ ತಿರುಗಿದ್ರೆ ಇಲ್ವಾ? ಹೌದಾ?
ಮುಂಗ ಗಂಟೆಲ್ಲ ಒಚ್ಚಿ ಹೋಯ್ತು.
ಇರ್ಲಿ ಬಿಡು.
ನಾಳೆ ಸರಿ ಮಾಡ್ಕೊಂಬ.
ಹೇ ಸತ್ತದೆ ಅಣ್ಣ, ಎಂತ ವಿಷಯ ಅಂತ
ತಮ್ಮ ಯಾರಿಗೋಯ್ತು?
ಎಂತ ನಾ ತಿರ್ಗದ ಎಂತಕ?
ನಾವು
ಇದು ವಿಷಯ ಏನಾಯ್ತು ಗೊತ್ತಾ ನಿಮ್ಗೆ? ಮಗುವನ್ನು ಎತ್ಕೊಂಡು ಹೆಣ್ಣು ಹಾಕೊಂಡು ಪಕ್ಕದ ಮನೆಯವನು ತೋರ್ದಾಗ ಆಯ್ತ.
ಇವನ ಹತ್ರ ಎಂಥದೇ ಮಾತಾಡ್ಲಿ, ಒಂದೊಂದು ಗಾದಿ ಇತ್ತು ಮಾರ. ಅದ ಏ
ಅವನು ಉದಾಹರಣೆ ಕೊಡದೆ ಅವನ ಮಾತೇ ಇಲ್ಲ.
ಹೌದು ಮಾರ್ರೆ. ಇದು
ಅವನನ್ನು ಬಡ್ದು ಕೊಂದಾಕ ಸರಿ ಆಗ್ತದೆ.
ಆ
ಹೋದ ಮಾಡ್ಕೊಂಡು ಮತ್ತೆ ಬಂದ.
ಮಾವನವರು ಲೇಖನ ಬರೆದು ಕಳಿಸಿದ್ದು, ಲೇಖನವನ್ನ ಬರೆದು ಕಳಿಸಿದ್ದ ಅಂತಂದ್ರೆ ಅವನಿಗೇನೋ ಗಂಡಂತರ ಆಗಿದೆ.
ಯಾರು ಬೇಜಾರು ಮಾಡ್ಕೊಂಕಿಲ್ಲ.
ಹಾ ಹಾ, ಹೊರಡುವುದು ಹೊರಡುವುದೇ. ಲಕ್ಷ್ಮಣ ಇಲ್ವಾ?
ಯಾರಿ? ಲಕ್ಷ್ಮಣ್ಣ.
ಮತ್ತೆ
ಎಂತ ನಿನ್ನ ಹೆಸರು?
ನನ್ನ ಹೆಸರ ಬೇರೆ ಹೆಸರೇ ಕರೆದಿಲ್ಲ.
ಸುಮ್ಮನೆ ನೀ ಹೆಸರೆಲ್ಲ ಹೆಸರು ಕರೆದಿಲ್ಲ, ನನಗೆ ಗೊತ್ತಿಲ್ಲ ನಿನ್ನ ಹೆಸರು.
ಹೌದು.
ಇದ ಎಂತ ಗೊತ್ತುಂಟಾ? ನಾವೇನೋ ಮಾವನ ಲೇಖನ ಕಂಡು ಹೊರಟಿದ್ದೇವೆ, ನೀನು ಬಂದವ, ನಾವು ಈಗ ಹೋಗ್ತೇವೆ, ನಮ್ಮ ಗಾಡಿಯಲ್ಲಿ ಹೋಗ್ತೇವೆ.
ಹೌದಾ? ಹೌದಾ? ನೀವು ಅದನ್ನ ನಾನು ನಿಮ್ಮ ಗಾಡಿಯಲ್ಲೇ ಹಿಂದೆ ಕೂತ್ಕಂತೆ.
ಸಾಧ್ಯವೇ ಇಲ್ಲ. ನಮ್ಮ ಗಾಡಿಯಲ್ಲಿ
ಅಲ್ಲ, ಎಣ್ಣೆ ಹಾಕಿ ಓಡಿಸಿ ನಾ ಹಿಂದೆ ಕೂತ್ಕಂತೆ.
ಇಲ್ಲ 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 ಇಲ್ಲ, ನಮ್ಮ ಗಾಡಿಯಲ್ಲಿ ಮೂರು ಹಾಕೋದಿಲ್ಲ, ಯಾವ ಕಾರಣಕ್ಕೂ ಮೂರು ಹಾಕೋದಿಲ್ಲ. ಮೂರು ಅಲ್ಲ, ಹೇಳುದಾರು ಕೇಳಿ ಸಾಯಿ ಮಾರ.
ಬಹುಶಃ ಹಾಕಿದ್ರೆ ಇಲ್ಲ.
ಒಂದೇ ನೀನೇ ಮಾತಾಡತ್ತೆ ಹೇಳ.
ಹೇಳಿ.
ಮೂರೆಲ್ಲಿ ಆದ್ರೂ ಹಾಕೊಂಡು ಹೋದ್ರೆ ಆ ಏರತ್ತುದಿಲ್ಲ.
ಹಾಗೆ ಹಾಗಾದ್ರೆ ನನ್ನ ಗಾಡಿ ಹಾಗೆ ಬಿಡ್ರ ಹತ್ತಿಲ್ಲ.
ಇಲ್ಲ. ನಿಂದ ಹೇಗೆ? ಹಾ ಹೌದಾ?
ಹಾ
ಏರಲ್ಲ ದುಡ್ಕೋಬೇಕಾಗ್ತಾ?
ಇಲ್ಲ, ಎರಡೂ ಕಾಲು ಊರ್ಕೊಂಬ ದುಡು.
ಹಾ ಹಾಗೆ ಹಾಗಾದ್ರೆ ತಡ ಮಾಡುವುದಾರ, ನಾವು ರಾಜಮಾರ್ಗದಲ್ಲಿ ಹೋಗುವ.
ಅಡ್ಡಿಲ್ಲ. ನೀನ?
ನಾನು ಒಳದಾರ ಹೇಳಿ.
ನೀನ ನಿಂದ ಪಿಟಿ ಪಿಟಿ ಹಿಡ್ಕೊ ಹೊಳ್ದಾರೆ ಬಾ, ಹೋಗುವ.